ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ದಿನಾಂಕ ಐದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರದಿಂದ ಸನ್ಮಾನ್ಯ ಶ್ರೀ ತುಕಾರಾಮ ಸಂಸದರು ಬಳ್ಳಾರಿ ಲೋಕಸಭಾ ಕ್ಷೇತ್ರ ಸಂಡೂರಿನ ಕೆಲ ಗ್ರಾಮಗಳ ಭೂಮಿ ಪೂಜೆ ಹಾಗೂ ಉದ್ಘಾಟನಾ ಕಾರ್ಯಕ್ರಮವನ್ನ ನಡೆಸಿದ್ರು. ಮೆಟ್ಕಿ ಗ್ರಾಮದಿಂದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯವರೆಗೂ ರಸ್ತೆ ಅಭಿವೃದ್ಧಿ ಭೂಮಿ ಪೂಜೆ, ಇದೇ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವಸತಿ ಗೃಹಗಳ ನಿರ್ಮಾಣದ ಭೂಮಿ ಪೂಜೆ, ವಿಟ್ಲಾಪುರ ಗ್ರಾಮದ ಓಪನ್ ಎಮರ್ಜಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಾಂಪೌಂಡ್ ಗೋಡೆ, ಪೀಠೋಪಕರಣಗಳು ಹಾಗೂ ಆರು ಶಾಲಾ ಕೊಠಡಿಗಳ ಭೂಮಿ ಪೂಜೆ, ಡಿ ಅಂತಾಪುರ ಅಂಗನವಾಡಿ ಕೇಂದ್ರ ಉದ್ಘಾಟನೆ, ಕೊಡಲು ಗ್ರಾಮದಲ್ಲಿ ಎಂಟು ಪ್ರೌಢಶಾಲಾ ಕೊಠಡಿಗಳ ಭೂಮಿ ಪೂಜೆ, ಲಿಂಗದಹಳ್ಳಿ ಗ್ರಾಮದಲ್ಲಿ ಶಾಲಾ ಕಾಂಪೌಂಡ್ ಗೋಡೆ ನಿರ್ಮಾಣದ ಭೂಮಿ ಪೂಜೆ, ಬನ್ನಿಹಟ್ಟಿ ಹಾಗೂ ವಡ್ಡು, ನಾಗಲಾಪುರ, ತಾಳೂರು ಹಾಗೂ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಕಟ್ಟಡದ ಉದ್ಘಾಟನೆ ಮತ್ತು ತಾರಾನಗರ ಗ್ರಾಮದಲ್ಲಿ ಓಪನ್ ಏರ್ ಜಿಮ್, ನಾರಿಹಳ್ಳ ಜಲಾಶಯದ ಸೌಂದರ್ಯೀಕರಣ ಉದ್ಯಾನವನ ಭೂಮಿ ಪೂಜೆ ಮಾಡಲಾಯಿತು. ವರದಿಗಾರ Mohammed Rafi, Karnataka power T V news, Vijayanagara.
ಕಾಯಿ ಹೊಡಿ ಮತ್ತೆ ನೀನೇ ಹೊಡಿಯ, ನೀನ್ ಸಮಾಧಾನ ಆಗಿರ್ಬೇಕು, ಹೊಡಿ. ನೀನ್ ಹೊಡಿ ಒಂದು ತೆಗೆ ಹೋಗೋಣ. ಏ ಇಲ್ಲಿ ಹೊಡಿ, ಕಾಯಿ ಹೊಡಿ. ಅಲ್ಲಿ ಬೇಡ, ಹತ್ತಾರ ಕಾಯಿ ಹೊಡಿ. ನಿನ್ನ ಒಳಗೆ ಹೋಗಿ. ಗಡಿ ಸೇದಲ್ಲ ಅಂತಾನೆ ಗಡಿ ಪೆಟ್ಟಿಗೆ.
ಏ
ಇದೆಲ್ಲ ಒಂದ್ ಲೆವೆಲ್ ಇತ್ತಾಳ್ರಿ ಹಿಂಗೆ. ಇದೆಲ್ಲ ಬಯಲು. ಏ, ಆಮೇಲೆ ಕಾಂಟ್ರಾಕ್ಟರ್ ಯಾರು? ಏ, ಸ್ವಲ್ಪ ಬೀಚ್ ಮಟ್ಟ ಹೈಟ್ ಮಾಡ್ಬೇಕಾ? ಬೀಚ್ ಮಟ್ಟ ಹೈಟ್ ಮಾಡ್ಬೇಕು. ಬೀಚ್ ಮಟ್ಟ ಹೈಟ್ ಮಾಡಿ ಎಲ್ಲ ಮಾಡಿ ಚೆನ್ನಾಗಿ ಈ ಗ್ರೌಂಡ್ ಲೆವೆಲ್ ಹೈಟ್ ಇರ್ಬೇಕು. ಇಲ್ಲೇ
ರೋಡ್ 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 ಲೆವೆಲ್ಗೆ ಹೈಟ್ ಇರ್ಬೇಕು.
ಕೆಲಸ ಮಾಡು, ನಾನು ಮತ್ತೆ ಗ್ರಾಂಟ್ ಹಾಕ್ತೀನಿ, ನೀನ್ ಚೆನ್ನಾಗಿ ಮಾಡಿ ಆ ಟೆಂಡರ್ ನಿಮಗೆ.
ಸ್ವಾಮಿಗೆ ಜೈ, ಶ್ರೀ ಗಜರಾಜ ಮಾತಾಗೆ ಜೈ, ವಿಘ್ನೇಶ್ವರ ಮಹಾಸ್ವಾಮಿಗೆ ಜೈ, ಜಯ ಜೈ ನಮಃ
ಪಾರ್ವತಿಯರ
ಮಹಾದೇವ್. ಓಂ ನಮಃ ಶಿವಾಯ ಶಂಕರಾಯ ನಮಃ. ಓಂ ಶಂಭವೇ ನಮಃ.
ನಮ್ದು ವಿಟ್ಲಾಪುರ ಶಾಲೆ ಡೆಲ್ಲಿ ಕೇಜ್ರಿವಾಲ್ ಟೈಪ್ ಶಾಲೆ ಆಗಂಗ್ ಪೂಜೆ ಮಾಡ್ಬಿಡಪ್ಪ, ಮಾಡಲ್ ಶಾಲೆ. ಮತ್ತೆ ಒಂದ್ ಕೋಟಿ ಹಾಕಿದೀನಿ, ಎರಡು ಕೋಟಿ ಮಾಡಿ ಪೂಜೆ ಮಾಡ್ರಿ. ಕಾಂಪೌಂಡ್ ಮಾಡ್ತೀನಿ ಶಾಲೆ ಆದ್ಮೇಲೆ. ನಮ್ದು ಅಂತಪುರಕ್ಕೆ ಮಾಡಿಲ್ಲ, ಆ ಟೈಪ್ ಮಾಡಿಕೊಡ್ತೀನಿ ನೀಟಾಗಿ.
ಸ್ವಲ್ಪ.
ಒಂದು, ಎರಡು, ಮೂರು, ನಾಲ್ಕು, ಐದು. ಶಾಲೆ ಆದ ಕೂಡಲೇ ಸುಸಜ್ಜಿತವಾದ ಕಾಂಪೌಂಡು, ಆಟದ ಮೈದಾನ ಕೂಡ ವಿಟ್ಲಾಪುರಕ್ಕೆ ನಾನು ಮಾಡ್ಕೊಡ್ತೀನಿ, ಎಲ್ಲ ಚೆನ್ನಾಗಿ ಮಾಡಿ. ಎಷ್ಟಂತ ಆ ಇದು Article three seventy one J K K R D B.
ಇದು ಅನುದಾನ ಯಾವ ಅನುದಾನ ಎಷ್ಟು ಸರ್ ಇದು?
ಇದು ಐವತ್ತು ಲಕ್ಷ ಅಲ್ಲಿಂದ ಇಲ್ಲಿಗೆ, ಅದು ಉಳಿದಿತ್ತಲ್ಲ ಅಲ್ಲಿಂದ ಇಲ್ಲಿಗೆ. ಒಟ್ಟ ಮಾದರಿ ಗ್ರಾಮ ಆಗಿದೆ ಇದು ನಮ್ಮ ಮೆಟ್ರಿಕ್ಗೆ. ಒಳ್ಳೆ ಶಾಲೆ, ಒಳ್ಳೆ ಆಸ್ಪತ್ರೆ, ಒಳ್ಳೆ ಸಾರಿಗೆ, ಒಳ್ಳೆ ರಸ್ತೆ, ಕುಡಿಯೋ ನೀರು ಕೂಡ ಅಕ್ಟೋಬರ್ನಾಗ ಉದ್ಘಾಟನೆ ಆಗ್ತದೆ. ಡ್ಯಾಮ್ಲಿಂದ ನೀರು ಎಲ್ಲ ಅದಕ್ಕೆ. ಹಿರೇಮಠ್ ಹಿರೇಮಠ್ ಆತ ಮಾಯಾ ಲೋಕದಾಗಿರ್ತಾನೆ. ನಾವು ಆಯ್ತು, ಗೀತ ಮೊಬೈಲ್ ಹೊಡಿತಿರ್ತಾನೆ. ಏನೇನ್ ಬೇಡಪ್ಪ, ಏ ಸುಮ್ನೆ ಕಾಯಿ ತೆಂಗಿನಕಾಯಿ. ಜೈ ಹಿಂದ್, ಜೈ ಕರ್ನಾಟಕ. ಗ್ರಾಮ ಪಂಚಾಯತ್ ಅಧ್ಯಕ್ಷರು ಉಪಾಧ್ಯಾಯ ನಾವೇ ನಮ್ಮ ಅಪ್ಪಂದ ಸರ್ಕಾರ ದುಡ್ಡು ಜನಕ್ಕೆ ಮುಟ್ಸೋದೈತಿ. ಏನ್ ತಿಮ್ಮಣ್ಣ, ಓಟ್ ಹಾಕಿದ್ರೆ ಜನ ಕೆಲಸ ಮಾಡ್ಬೇಕು. ನೀವೇ ನಮ್ಮ ಪ್ರಭುಗಳು, ನೀವು ನಮ್ಮ ತಂದೆ ತಾಯಿಗಳು, ನಿಮ್ಗೆ ಮುಟ್ಸೋದೈತೆ ಅಷ್ಟೇ.
ಸರ್, ಸಿದ್ದರಾಮಯ್ಯ ಸರ್ ಅಂತಾರೆ, ಕೆರೆ ನೀರು ಕೆರೆಗೆ ಚೆಲ್ಲೋದು.
ಜನರ ದುಡ್ಡು ಜನರಿಗೆ ಚೆಲ್ಲದು ಕರೆಕ್ಟ್. ನಾನ್ ತುಕಾರಾಮ ಅಂತ ತಿಮ್ಮಪ್ಪ ಕರೆಕ್ಟ್. ಎರಡು ಟಿ ಟಿ ಅಲ್ಲಪ್ಪ. ಏ ಹಿಡ್ಕೊಳ್ರಿ, ಮಂಗಳಾರತಿ ಹಿಡ್ಕೊಳ್ರಿ. ಎರಡು ಟಿ ಟಿ ಮತ್ತೆ ಏನ್ ಮಾಡಂತೆ? ತಾಡ್ರಿ ಎಲ್ಲ ಮಂಗಳಾರತಿ ತಾಡ್ರಪ್ಪ. ಆಮೇಲೆ ಇನ್ನೊಂದು ಗುಡ್ ನ್ಯೂಸ್ ಕಣ, ಈಗ ಎಂ ಪಿ ಆಗಿನಿ. ಈಗ ಬಸಾಪುರ್ಲಿಂದ ಹಿರಾಳ್ ಮಠ ನಾನೇ ಮಾಡ್ಕೊಡ್ತೀನಿ ರೋಡ್.
Thank you sir. ಅದು ಮಾತ್ರ ಓಕೆ ಸರ್, ಓಕೆ ಓಕೆ ಸರ್.
ಆ ಒಳ್ಳೆ ಕೆಲಸ, ಡಬಲ್ ಡಬಲ್ ರೋಡ್ ಮಾಡ್ಕೊಡ್ತೀನಿ ಈಗ.
ನಮ್ಗೆ ಅದೇ ಬೇಕಾಗಿತ್ತು, ಅದನ್ನೇ ಕೇಳ್ಬೇಕಂತಿದ್ದೆ ಸರ್ ನಿಮಗೆ. ಅದೇ ರೂಟ್ನಾಗ ಬಂದಾರಂತ ಅನ್ಕೊಂಡಿವಿ ಸರ್ ನಾವು.
ಅದಕ್ಕೆ ಬಂದೆ ನಾನು ನೋಡ್ಕೊಂತ ಹೋಗ್ತಾ, ಅದಕ್ಕೆ ಬಂದೆ ನೋಡ್ಕೊಂತ.
ಅಲ್ಲ ಸರ್, ಅದೇ ರೂಟ್ನಾಗ ಬಂದಾರ ಅನ್ಕೊಂಡಿವಿ ಸರ್ ನಾವು.
ಹಾಗೆ ತೆಂಗಿನಕಾಯಿ ಹಾಕ್ರಿ, ಬರ್ರಪ್ಪ ಎಲ್ಲಾರು. ಅದಕ್ಕೆ ಬಂದೆ ನಾನು ನೋಡ್ಕೊಂತ.
ಯಾವಾಗ ನೀವು ಗ್ರಾಮ ಸಭೆಯಲ್ಲಿ ಬಂದರೆ ಗೊತ್ತಾಗ್ತದೆ.
ಎರಡು ಮೂರು ನಾಲ್ಕು. ಈಗ ಎಲ್ಲ ಅದು ಯಾವ್ದ ಸೋರಕತ್ತೆ ತಂದು ನೋಡೋದು ಯಾವ್ದದು? ಸವನಹಳ್ಳಿ ಹಾಸ್ಟ್ಲು, ಸವನಹಳ್ಳಿ ಹಾಸ್ಟ್ಲು ಸೋಲಕತ್ತೆ ತಂದು ನೋಡಿ ಯಾವ್ದ. ಮತ್ತೀಗ ಒಂಬತ್ತು ಲಕ್ಷ ಡಿಮಾಂಡ್ ಕೊಟ್ಟಾರ ಮಾಡಂತೇಳಿ ಹದಿನೈದು ಲಕ್ಷ. ಸೀರಿಯಸ್ ಆಗಿ ಹೇಳ್ತ ನೋಡಿ ಮಾಡು. ಹಾ ಮಾಡಿ, ಕಾಯ್ಬೇಡ್ರಿ ಕಾಯ್ಬೇಡ್ರಿ. ಪಂಚಾಯತಿ ಮಾಡಿರಲ್ಲ, ಅದಕ್ಕಿನ್ನೂ ಚೆನ್ನಾಗಿ ಒಂದು ಕೋಟಿ ರೂಪಾಯಿ ಹಾಕಿನ ಮೆಟ್ರಿಕ್ಕಿಗೆ. ಸ್ವಲ್ಪ ನೀವು ಸ್ವಲ್ಪ ಜಾಗ ನೋಡ್ರಣ, ಅದ್ರದ್ದು ಎನಿಸ್ಕೊಂಡ್ಬಿಟ್ಟಿರಿ.
ಸೇಮ್ ಅಲ್ವಾ ಮೀಟಿಂಗ್? ಮತ್ತೆ ಪಂಚಾಯತಿ ಕೊಡ್ಬೇಕು ಸರ್ ನಾಳೆ. ನಾವು ಡಿ ಸಿ.